ಶಾಂತಿ ಶಾಂತಿ ಶಾಂತಿ.
ಸುಮ್ಮನೆ ಮುದುಕರಿಗೆ
ಓ
ಸಾಧುಗಳಿಗೆ ಋಷಿಮುನಿಗಳಿಗೆ ಬಾಣ ಹೊಡೆದವನಲ್ಲ ಶೂರಸೇನ.
ಗೊತ್ತು.
ನನಗೊಂದು ಅಪವಾದ ಬರ್ತದ ಅಂತ ನೀನು ಬದಿಗೆ ನಿಲ್ಲಿ, ಬದಿಗೆ ನಿಲ್ಲಿ ಅಂದೆ.
ಯಾಕೆ ಬದಿಗೆ ನಿಲ್ಲುವುದಕ್ಕೆ ಬಂದವನೇ ಅಲ್ಲ, ಮಧ್ಯದಲ್ಲಿ ನಿಲ್ಲುವುದಕ್ಕೆ ಬಂದವ.
ಅವಳ ಪೊಗರು, ಅವಳ ಪೊಗರುಂಟಲ್ಲ, ಅದು ನಿಲ್ಲಿಸ್ತೇನೆ ನಾನು.
ಯಾರು?
ಅವಳ ಪೊಗರು.
ಅಲ್ಲ, ಈ ಮುದುಕರಿಗೆ ಅದನ್ನು ಊರುಗಲ್ಲಾಗಿ ಹಿಡಿಯುವುದು ಬಿಟ್ಟು ಸುಮ್ಮನೆ ಇಲ್ಲದಿದ್ರೆ ನೀರು ಹಿಡ್ಕೊಂಡು ಬಂದು
ಮುದುಕ
ಏ ಗಡಿಬಿಡಿ ಮಾಡಬೇಡ ಪುಣ್ಯಾತ್ಮ, ನಾಳಿದ್ದವ ಬಾಳ್ಯಾಕೋ.
ಹುಡುಗ ಹುಡುಗ ಹಾರುವುದು ಅಂದ್ರೆ ಮುದುಕ ಹೀಗೆ
ಹೌದಪ್ಪ, ನೀನು ಹಾರುವ ಸಮಯ ಎಷ್ಟು ಹಾರಿದ್ದಿ ನನಗೆ ಗೊತ್ತಿಲ್ವೋ?
ನೀವೆಲ್ಲ ಹೇಳ್ತಾರೆ. ಈಗ ಹತ್ತು ಎಪ್ಪತ್ತಾಯ್ತು.
ಆದ್ರೂ ಬಿಟ್ಟು ಕೊಡುವುದಿಲ್ಲ ನೀನು.
ಇಲ್ಲ,
ಮಗನೇ ಸ್ವಲ್ಪ ನಿಲ್ಲು,
ಏನು
ಹ್ಮ್,
ಸ್ವಲ್ಪ ಒಂದು ಮಾತಾಡ್ಲಿಕ್ಕೆ ಉಂಟು.
ಆದಿ
ಅಯ್ಯ ಮುಂದೆ ಬಾರಪ್ಪ. ಅಂಬರ ಪದರ ಸಂಚಾರ ಮಾಡ್ತಾ ಇದ್ದೆ,
ನಿಮಗೆ ಮತ್ತೆ ಸಂಚಾರ ಬಿಟ್ಟರೆ ಬೇರೆ ಉಂಟು.
ನಿಂತಲ್ಲಿ ನಿಲ್ಲು, ನಾನು ನಾನು ಗೊತ್ತಲ್ಲ ನನಗೆ.
ಹೌದಪ್ಪ, ನೀವು ಎಲ್ಲಿಗೂ ಹೋಗ್ತೀರಿ, ನಿಮ್ಮನ್ನು ಯಾರು ಆಕ್ಷೇಪಿಸುವುದಿಲ್ಲ, ನಿಮಗೆ ತಡೆ ಇಲ್ಲ.
ಕೆಳಗೆ ಯುದ್ಧ ಮಾಡಬೇಕು, ಬರುವುದು ಬೇಡ ಅಂತ ಹೇಳುವುದೂ ಇಲ್ಲ.
ತಡೆ ಇಲ್ಲದೆ ಸಾಗುವರಿದ್ರೆ ಲೋಕದಲ್ಲಿ ನಾರದರು ಮಾತ್ರ.
ಅದಷ್ಟೇ. ಇಲ್ಲಿಗೆ ಹೋಗಿ ನೋಡುವಾಗ
ಯಾವ ಮನೆಗೆ ಹೋದ್ರು ಬರುವುದು ಬೇಡ ಅಂತ ಹೇಳ್ತಾರೆ ನಿಮ್ಮಲ್ಲಿ.
ಇಲ್ಲ.
ನೀವು ರಾಕ್ಷಸರಲ್ಲಿಗೆ ಹೋಗ್ತೀರಿ, ದೇವತೆಗಳಲ್ಲಿಗೆ ಹೋಗ್ತೀರಿ, ಸಜ್ಜನ ಸಜ್ಜನರಲ್ಲಿಗೆ ಹೋಗ್ತೀರಿ, ದುರ್ಜನರಲ್ಲಿಗೆ ಹೋಗ್ತೀರಿ.
ಆದರೆ ಆ ಹೋಗ್ ಹೋಗದ ಉಪಾಯ ಇಲ್ಲ. ಆದ್ರೆ ಇಲ್ಲಿಗೆ ಬಂದದ್ದು ಯಾಕೆ?
ನೀವು ಶಾರದೆಯ ಮಗ ಅಲ್ವಾ?
ಹೌದು,
ಈಗ ದುರ್ಜನದ ವಿರೋಧ ಪದ ಸಜ್ಜನ ಅಂತ ಆಗಬೇಕಾದ್ರೆ
ಅದು ಸಜ್ಜನ
ಸಜ್ಜನ, ದುರ್ಜನ ಸಜ್ಜನ ಅಂತ ಆಗುದಿಲ್ಲ.
ಪ್ರಾಸ ಪ್ರಾಸದಲ್ಲಿ ಆಗ್ತದೆ, ಅದು ಅದು ಹೊಂದುವುದಿಲ್ಲ.
ಆದೀತ
ಪುಣ್ಯಾತ್ಮ, ನಾನು ಬಾರದ ಇದ್ದರೆ
ಸ್ವಾಮಿ, ನನ್ನ ಒಂದು ಯುದ್ಧ ವೈಖರಿ ನೋಡ್ಬೇಕು ನೀವು, ಬದಿಯಲ್ಲಿ ನಿಲ್ಲಿ.
ಹೌದಪ್ಪ. ಇಲ್ಲ, ಇಷ್ಟರೊಳಗೆ ಯುದ್ಧ ಮಾಡಿ ಸಾಕು, ಇನ್ನು ನಾನು ಅದಕ್ಕೆ ಅವಕಾಶ ಕೊಡುವುದಿಲ್ಲ.
ನೀವು ಕೊಡುವುದಿಲ್ಲ ಅಂತಂದ್ರೆ ಅವಳ ಅಹಂಕಾರ ನಿಲ್ಲಿಸುವುದು ಯಾರು?
ಯಾ ನಾನಿದ್ದೇನಲ್ಲ ನೋಡಂತೆ, ಈ ಕಾಶ್ಮೀರದಲ್ಲಿ ಎಷ್ಟು ಹೆಣ ಬಿದ್ದಿದೆ ನೋಡು.
ಇದುವರೆಗೆ ಒಂದು ಯುದ್ಧಕ್ಕೆ ಕರೀತಾರೆ. ಹೌದೌದು, ಎಲ್ಲ ಇವಳೇ ಇವಳೇ ಕಾರಣ.
ಹೌದು, ಬಿದ್ದ ಹೆಣ ಸಾಕು, ಇನ್ನು ಹೆಣ ಬೀಳುವುದಕ್ಕೆ ನಾನು ಅವಕಾಶ ಮಾಡಿ ಕೊಡುವುದಿಲ್ಲ.
ಇದುವರೆಗೆ ಒಂದು ಯುದ್ಧ ಆಗಿದೆ ಅಲ್ಲಿ. ದಮ್ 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 ಅಂತ ಬಿದ್ದದ್ದು ಇಲ್ಲಿ ಬೇರೆ ಸತ್ಯ ಕೇಳುವುದಿಲ್ಲ.
ಈಗ ನಾನು ಬಂದದ್ದು ಯಾಕೆ ಗೊತ್ತಾ?
ಯಾಕೆ?
ಒಂದು ಪ್ರಶ್ನೆ ಕೇಳಲ್ಲ, ನಿನ್ನ ಮೈಯನ್ನು ನೀನೇ ಯಾಕೆ ಪರತೆಗೊಳ್ಳುತ್ತಾ ಇದ್ದಿ ಅಂತ ಕೇಳುವುದು
ಯಾವುದು ನನ್ನ ಮೈಗೆ ಬಾಣ ತಾಗಲಿಲ್ಲ, ಅದು ಅವಳು ಬಿಟ್ಟ ಬಾಣ ತಾಗಿದ್ದು, ನಾನು ಹೊಡಿಲಿಲ್ಲ.
ಅಲ್ಲ. ಒಂದು ಉದಾಹರಣೆ ಹೇಳಿದ್ದು, ನೀನು ಹೊಡಿದಕ್ಕೆ ಬೇಕಾದ್ರೆ ಕೈ ಎತ್ತುತ್ತಿ, ಬಾಣ ಪ್ರಯೋಗ ಮಾಡ್ತಿ, ಆದ್ರೆ ಕೈ ಎತ್ತುವುದು ಹೌದು, ಅವಳಿಗೆ ಹೊಡೆಯುವುದಿಲ್ಲ, ನೀನು ಪೆಟ್ಟುದಾಗುವುದಿಲ್ಲ ಅವಳಿಗೆ.
ನಾನು ನಾನು ಸ್ವಾಮಿ ಸಿಂಜಿನಿಗೆ ಬಾಣ ಜೋಡಿಸಿ ಈಗ ಪ್ರಯೋಗಿಸ್ತೇನೆ ಅಂತ ಹೇಳುವಾಗ ಮನಸ್ಸು ಬಿಡುವುದಿಲ್ಲ.
ಹಾ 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 ಹೌದಾ?
ಏನೋ ಒಂದು ಸೆಳೆತನ, ಅವಳನ್ನು ನೋಡುವಾಗ ಒಂದು ಸೆಳೆತನ.
ಆ ಬೇಡ ಬೇಡ ಅಂತ ಮನಸ್ಸು ಹೇಳ್ತಾ ಉಂಟು.
ಇವಳು ಹುಡುಗಿ ದೂರದವಳಲ್ಲ ಅಂತ ನೋಡುವಾಗ ಮಾತಾಡುವಾಗ ಪಾಪ ಅವಳು ನನಗೆ.
ಆ ಇವಳು ಯಾರು, ನೀನು ಯಾರು ಎಂಬ ವಿಚಾರ ಗೊತ್ತಿಲ್ಲ, ಬಿಡೋಣ.
ಅವಳು ಅವಳೇ, ನಾನು ನಾನೇ.
ಅಲ್ಲ, ನಿನ್ನೆಲ್ಲ ಒಂದು ಪ್ರಶ್ನೆ ಕೇಳ್ತೇವೆ, ನಿನಗೆ ಯಾರು ಸಂಬಂಧಿಕರಿಲ್ವೋ ನಿನ್ನವರು ಎಂಬ ಹಾಗೆ?
ಎಂತ ಸಂಬಂಧಿಕರೆಲ್ಲ ಇದ್ದಾರೆ.
ಯಾರು ಅದರಲ್ಲೂ ಬಹಳ ಹತ್ತಿರದವರು ಯಾರು?
ಈಗ ನನಗೆ ಅವರು ಇದ್ದಳಪ್ಪ ಒಬ್ಬಳು ಯೋಗ್ಯವರಿಗೆ ಕೊಟ್ಟು ಆ ಕಾಲಕ್ಕೆ ಮದುವೆಲ್ಲ ಮಾಡಿದ್ದೆ ನಾನು.
ಯಾರು?
ನನ್ನ ಮಗಳು, ಅವಳನ್ನು ನೆನಪು ಮಾಡಿ ದುಃಖ ಬರ್ತದೆ ನನಗೆ.
ಹೌದಾ? ಆಹಾ, ಮದುವೆ
ಬಾಲ್ಯದಲ್ಲಿ ಇವಳಾಗೆ ಇದ್ಲವಳು, ಬಾಲ್ಯದಲ್ಲಿ ನೋಡುವಾಗ ಇವಳು ಹಾಗೆ ಇದ್ಲವಳು.
ಹೌದಾ? ಮದುವೆ ಮಾಡಿ ಕೊಟ್ಟು ಕೆಲವು ವರ್ಷ ಆಯ್ತು, ಒಮ್ಮೆ ಆದ್ರೂ ಅಲ್ಲಿಗೆ ನೀನು ಭೇಟಿ ಕೊಟ್ಟಿದ್ಯಾ?
ಹೌದೌದು, ದೂರ ಅಲ್ವಾ ಸ್ವಾಮಿ?
ಆದ್ರೂ ಕೂಡ ಹೋಗುವ ಕ್ರಮ ಇಲ್ವೋ ಒಂದು.
ನಮ್ಮ ರಾಜಕೀಯ ಉಂಟಲ್ಲ, ಈ ರಾಜಕಾರಣಿಗಳಿಗೆ ಸಂಬಂಧ ಇಟ್ಟುಕೊಟ್ರೆ ಆಗುತ್ತದ?
ಆ ಪುಣ್ಯಾತ್ಮ.
ಈ ಕಾಶ್ಮೀರದ ರಾಜಕೀಯ ಉಂಟು.
ಆ ಆ
ನಾನು ಇರುವುದು ಉತ್ತರದಲ್ಲಿ, ಮಗಳನ್ನು ಕೊಟ್ಟದ್ದು ದಕ್ಷಿಣದದ್ದು ಹೀಗೆ ಪಾಂಡ್ಯಕ್ಕೆ.
ಆ ಅಯ್ಯ,
ಇದು ಅಲ್ಲಿಂದ ಇಲ್ಲಿಗೆ ಹೋಗಿ ಬರುವಾಗಲೇ ತಿಂಗಳಾಗ್ತದೆ. ಅವಾಗ ಇಲ್ಲೆಲ್ಲ ಗುಡ ಮೇಲೆ ಆಗ್ತದೆ ರಾಜಕಾರಣ.
ಹಾಗೇ ಹೋಗದೇ ಇದ್ದ ಕಾರಣ ಇಂತಹ ಅನರ್ಥ ಸಂಭವಿಸಿತು.
ಹ ಹಾಗೆ ಹೋಗ್ಬೇಕಾ?
ಸಂಬಂಧಿಕರೊಂದಾದ ಮೇಲೆ ಒಮ್ಮೆ ಹೋಗುವುದು, ನೋಡುವುದು, ಮಾತಾಡುವುದು ಇದೆಲ್ಲ ಬೇಕಾಗ್ತದೆ ಪುಣ್ಯಾತ್ಮ.
ಒಟ್ಟು ನಾನು ರಾಜನಾಗಿ ಕೆಟ್ಟೆ ಸ್ವಾಮಿ.
ಆ
ಇನ್ನು ಮಗನಿಗೊಂದು ಹೊಣೆ ಒಪ್ಪಿಸಿದ ಮೇಲೆ ಹಾಗೆಲ್ಲ ಹೋಗಿ ಬರ್ತಾ ಇರ್ತೇನೆ.
ಹೌದಲ್ಲ?
ಹಾ,
ಸರಿಯಾಗಿ ಅವಳ ಮುಖವನ್ನು ನೋಡಂತೆ, ನಿನ್ನ ಮಗಳ ಮುಖವನ್ನು ನೋಡಿದಂತ ನೆನಪಾಗುತ್ತಾ ನಿನಗೆ ಚಿಕ್ಕ ಪ್ರಾಯದಲ್ಲಿ?
ಅದಾಗುತ್ತದೆ. ಆದ್ರೆ ಅಂದ್ರೆ ನನ್ನ ಮಗಳು ಹೀಗೆ ಶುಂಠ ಬುದ್ಧಿಯವಳಲ್ಲ, ಅವಳು ಎಂತ ಸಾತ್ವಿಕ ಬುದ್ಧಿಯವಳು.
ಆಹಾ, ಅದು ಅದು ಸ್ವಲ್ಪ ಅಜ್ಜನದ್ದು ಬಂದದ್ದು ಅವಳಿಗೆ, ಅಜ್ಜನದ್ದು ಬಂದದ್ದು.
ಸರಳ. ನೀವು ಹಾಗೆಲ್ಲ ಹೇಳಿದಾಗಲಿಕ್ಕಿಲ್ಲ.
ಆ
ಅಜ್ಜನ ಬುದ್ಧಿ ಬಂದ ನಮ್ಮ ಮೊಮ್ಮಗಳಾಗ್ಬೇಕು ಅವಳು.
ಅಯ್ಯೋ ಓ ಪುಣ್ಯಾತ್ಮ, ಮತ್ತೆ ಇವಳು ಯಾರು?
ಮೊಮ್ಮಗಳ ಮಗ
ನಿನ್ನ ಮಗಳ ಮಗಳು ಇವಳು ನಿನಗೆ ಮೊಮ್ಮಗಳು, ರಕ್ತ ಸಂಬಂಧ, ಒಟ್ಟು ಯುದ್ಧ ಮಾಡುವುದ?
ಕಾಂಚನಮಾಲೆ, ಕಾಂಚನಮಾಲೆ ಅವಳ ಮಗಳೇ.
ನಿನ್ನ ಮಗಳಲ್ಲ ಅವಳು. ಹೌದು.
ಮದುವೆ ಮಾಡಿ ಕೊಟ್ಟ ಮೇಲೆ ಆ ಮನೆಗೆ ಹೋಗ್ಲಿಲ್ಲ ಸ್ವಾಮಿ ನಾನು.
ಆ ತಪ್ಪು ಮಾಡಿದ್ದು.
ಮಲಯಕೇತನ ಮಗಳು, ನನ್ನ ಮೊಮ್ಮಗಳು.
ಅಯ್ಯೋ,
ನನಗೆ ಹಾಗಿದ್ರೆ ಒಂದು ಸೆಳೆತ ಉಂಟು ಮನಸ್ಸಿನ ಒಳಗೆ. ಇನ್ನಾದ್ರೂ ಬಿಲ್ಲುಬಾಣ ಕೆಳಗೆ ಆಗುತ್ತಾಳ ಅಂತ ಆಗ್ಲೇ ಇಲ್ಲ.
ಆ
ಧನ್ಯನಾದ ಪ್ರಭು.
ಪರಮ ಪಾವನ ಕೇಳು ನಿನ್ನಯ ಚರಣ ದರ್ಶನವಾದ ಕಾರಣ.
ಅಜ್ಜ ಬಿಡು, ಅಜ್ಜ ಬಿಡು, ಅಜ್ಜ ಅಜ್ಜ.
ಆ ಪರಮ ಪಾವನ ಕೇಳು ನಿನ್ನಯ ಚರಣ ದರ್ಶನವಾದ ಕಾರಣ. ಅರಿವುದೇ ದುರಿತ ತಿಳಿದಿರು ಮಗಳ ಸುತಿಯವಳೆಂಬುದ ವಿವರವಾಗಿ ತಿಳಿದಿನ ಮಗಳ ಸುತಿಯವಳೆಂಬುದ ವಿವರವಾಗಿ. ಪರಮ ಪಾವನ ಕೇಳು ನಿರ್ಣಯ ಚರಣ ದರುಶನವಾದ ಕಾರಣ.
ಓ ಪರಮ ಪಾವನ ಮೂರ್ತಿ, ನಿನಗೆ ಬರಲಿಕ್ಕೆ ಬಹುದಾರಿಗಳುಂಟು ಸ್ವಾಮಿ.
ಶೂರಸೇನ. ಹೌದು,
ಎಷ್ಟು ದಾರಿಯಲ್ಲಿ ಬೇಕಾದರೂ ಬರ್ಬೋದು ನೀನು.
ಬಂದು ಸೇರುವುದು ಎಲ್ಲಿಗೆ?
ಆದ್ರೆ ಗಮ್ಯಸ್ಥಾನ ಲಕ್ಷ್ಯ ಮಾತ್ರ ತಪ್ಪುವರಲ್ಲ ನಾರದರು.
ಆ ಖಂಡಿತ.
ಬ್ರಹ್ಮಮಾನಸ ಪುತ್ರ, ವಾಣಿದೇವಿಯ ಪ್ರೀತಿಯ ಸುಕುಮಾರ, ಅವಳಿಂದ ಅನುಗ್ರಹ ರೂಪವಾಗಿ ದೊರಕಿದಂತಹ ಮಹತಿ ಎಂಬಂತಹ ವೀಣೆ.
ಆ ಹ್ಮ್ ಆ ಆ
ಲೋಕದಲ್ಲಿ ನಾಲ್ಕು ವೀಣೆಗಳಿಗೆ ಮಾತ್ರ ಪ್ರಾಶಸ್ತ್ಯ: ಮಹತಿ, ಬೃಹತಿ, ಕಚ್ಚಪಿ, ಕಲಾವತಿ.
ಹ್ಮ್ ಹ್ಮ್
ಅಂತಹ ಮಹತಿ ಎಂಬ ವೀಣೆಯನ್ನು ಧರಿಸಿ ಲೋಕಮುಖದಲ್ಲಿ ನಾರಾಯಣನ ಕುರಿತಾದಂತಹ ಸ್ಮರಣೆಯನ್ನೇ ಬಿತ್ತುತ್ತಾ ಬಿತ್ತುತ್ತಾ ಸಾಗೂರು ನೀವು.
ಆ ಆ ಹ್ಮ್ ಹೌದು.
ನಾರಂ ದದಾತೀತಿ ನಾರದ, ಜ್ಞಾನಂ ದದಾತೀತಿ ನಾರದ.
ಹ್ಮ್ ಆ
ನಾರ ನಾರಾಯಣನ ಕುರಿತಾಗಿಯೂ ಜ್ಞಾನದ ಕುರಿತಾಗಿ ವಿಷಯವನ್ನು ಪ್ರಸಾರ ಮಾಡುವ ಕಾರಣದಿಂದಾಗಿ ನಿಮ್ಮನ್ನು ಲೋಕದಲ್ಲಿ ನಾರದ ಅಂತ ಕೊಂಡಾಡಿತು.
ಆ ಹೌದು.
ತಪ್ಪು ದಾರಿ ಹಿಡಿಯುತ್ತಿದ್ದೆ ನಾನು.
ಆ
ಮಕ್ಕಳು ತಪ್ಪು ಮಾಡಲಿಯಪ್ಪ, ಹಿರಿಯರು ತಪ್ಪು ಮಾಡಬಹುದೇ?
ಆ ಮಾಡಬಾರ್ದು.
ಅವರನ್ನು ಕ್ಷಮಿಸಬೇಕು, ತಿದ್ದುವಂತಹ ಪ್ರಯತ್ನ ಮಾಡಬೇಕು.
ಆ
ನನ್ನ ಅರಿವಿಗೆ ಬರಲಿಲ್ಲ ಪ್ರಭು. ನಾನು ದಕ್ಷಿಣದ ಬಗ್ಗೆ ವಿಶೇಷವಾಗಿ ಅದರಲ್ಲಿ ನನ್ನ ಮಗಳ ಮನೆಯ ಬಗ್ಗೆ ತಿಳಿಲಿಲ್ಲ.
ಆ ಹೌದಾ?
ಮಗಳು ಹುಟ್ಟಿದ್ದಾಳೆ, ಇಷ್ಟು ಬೆಳೆದು ದೊಡ್ಡವಳಾಗಿದ್ದಾಳೆ, ಇಷ್ಟು ಪ್ರವೀಣೆಯಾಗಿದ್ದಾಳೆ, ಯಾವುದು ನನಗೆ ಗೊತ್ತಾಗದಿದ್ದ ಕಾರಣದಿಂದಾಗಿ ಹೀಗಾಗಿ ಹೋಯಿತು.
ಆ ಆ ಅಯ್ಯ, ಹಾಗೆ ಅಂತ
ಎಚ್ಚರಿಸಿದ್ರಿ, ನನ್ನ ಮಾರ್ಗವನ್ನು ತಿದ್ದಿದ್ರಿ ಪ್ರಭು.
ನಿನ್ನದೇ ತಪ್ಪು ಅಂತ ಹೇಳಲಿಕ್ಕೆ ಆಗುದಿಲ್ಲ. ತಪ್ಪು ನೀನು ಮಾಡಿದ್ದಿ.
ನಾನು ಏನು ತಪ್ಪು ಮಾಡಿದ್ದೇನೆ? ನಾನು
ಮತ್ತೆ ಅವ ಎಷ್ಟು ಸಲ ಕೇಳಿದ, ಅಪ್ಪ ಯಾರು, ಅಮ್ಮ ಯಾರು, ಊರು ಯಾವುದು, ಹೆಸರು ಕೇಳಿದ್ದೆ ನೀನು?
ಅದೆಲ್ಲ ರಣಕ್ಷೇತ್ರದಲ್ಲಿ ಹೇಳುವ ಕ್ರಮ ಇಲ್ಲ, ಯುದ್ಧ ಮಾತ್ರ ನಮಗೆ.
ಹಾಗಾಗುದಿಲ್ಲ.
ಸ್ವಾಮಿ ನಾರದ್ರೆ, ನಾರದ್ರೆ, ವಿಷಯ ನನಗೆ ನನ್ನ ಮೊಮ್ಮಗಳಲ್ಲಿ ಪ್ರೀತಿ ಹುಟ್ಟುತ್ತಾ ಉಂಟು.
ಪ್ರಶ್ನೆಗೆ ಉತ್ತರ ಕೊಡ್ಬೇಕಾ ಬೇಡ? ಓ ಏನು? ಹಾ, ಏನು?
ಆದ್ರೆ ಒಂದು ವಿಷಯ, ಈಗ ಅವಳಲ್ಲಿ ಮಾತಾಡಬೇಕು ಅಂತಾದ್ರೆ ನಿಮಗೆ ಅರ್ಥ ಆದೀತ.
ಹಾ, ಏನಯ್ಯ, ನಾನಿಲ್ವಾ?
ರಣರಂಗದಲ್ಲಿ ವೀರವಾಣಿಗಳಿಂದ ಅವಳನ್ನು ಪಚಾರಿಸುತ್ತಾ ನಾನು ಯುದ್ಧಕ್ಕೆ ಮುಂದುವರಿದಳು.
ಹಾ ಹಾ, ಅದು ಕ್ರಮವೇ ಹಾಗೆ ಅಲ್ವಾ?
ಅಷ್ಟೆಲ್ಲ ಬೈದಿದ್ದೇನೆ, ಭಂಗಿಸಿದ್ದೇನೆ.
ಹಾ,
ಒಮ್ಮೆಲೆ ಹೋಗಿ ಮಾತಾಡಲಿಕ್ಕೆ ಒಂದು ಅಭಿಮಾನ ಬಿಡ್ತದ.
ಅದಕ್ಕೆ ಹೀಗೆ ಮಾಡುವ ಸಂಧಾನಕ್ಕೆ ನಾನಿದ್ದೇನೆ.
ನೀವೊಂದು ಅವಳಲ್ಲಿ
ಈಗ ನೀವು ಯುದ್ಧ ಮಾಡಿದಲ್ಲ, ಅಜ್ಜ ಮತ್ತು ಮಗಳು ಮೊಮ್ಮಗಳು ಆಟ ಆಡಿದ್ದು ಅಂತ ಭಾವಿಸಿಕೊಳ್ಳೋಣ.
ಆದ್ರೂ ಹೇಳಬೇಕು ಅವಳಲ್ಲಿ.
ಮಗಳೇ, ಅಜ್ಜನಿಗೆ ಯಾಕೋ ಸಂಕೋಚ ಆಗ್ತದೆ.
ಹ್ಮ್
ತಪ್ಪು ತಪ್ಪು ಅಂತ ಅಲ್ಲ, ಏನು ಆಗಿ ಹೋಯಿತು.
ಹ ಹ್ಮ್
ಆದ್ರಿಂದ ಬಿಲ್ಲು ಬಾಣ ಕೆಳಗೆ ಇಟ್ಟು ಅಜ್ಜಿಯೆಲ್ಲ ಕ್ಷಮೆ ಕೇಳು.
ಹ್ಮ್
ಹೋಗು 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 ಹೋಗು.
ಅಜ್ಜ,
ವಾಣಿಸುತ್ತಲಿರುವುದ ನುಡಿಗೆ ಮನದೋಳ್ ಬೆದರಿ ಏನಿದಕ್ಕೆ ಇರುವುದ ಜಾನಿ ಮೀನಾಕ್ಷಿ ಪುನರಪಿ ಎರಗಿ.
ಸಾಕು ಮಗ.
ಧನುಷರಗಳಿಟ್ಟು ಚರಣದ ಎರಗಲ ತರಳಿಯಲು ತಗ್ಗಿಸಿ
ಅಜ್ಜ ಮಗಳೇ.
ಮನದಿ ಹರುಷವ ತಾಳಿ ನುಡಿದನು ಜನ ಸಮ್ಮೋಹದಲ್ಲಿ.
ಆಹಾ,
ವನಜಮುಖಿ ವನಜಮುಖಿ ನಿನ್ನಿರುವುದು ಬಂದುದು ಉಭಯ ವಂಶಿಗೆ ಕೀರ್ತಿ ಸಾರವು.
ವನಜಮುಖಿ.
ನಿರುವಿರುವುದು ಬಂದುದು ಉಭಯ ವಂಶಿಗೆ ಕೀರ್ತಿ ಸಾರ. ಇನಿತು ಸತ್ವಾದಿಗೆ ಕೇಳುವುದಿಲ್ಲ ಪೂರ್ವದಲ್ಲಿ, ಇನಿತು ಸತ್ವಾದಿಗರ ಕೇಳಿರುವುದಿಲ್ಲ ಪೂರ್ವದಲ್ಲಿ. ವನಜಮುಖಿ ಆ ಆ ಆ ಆ
ಅಜ್ಜ ಅಜ್ಜ ಅಜ್ಜ,
ನನಗೆ ಶಬ್ದವೇ ಸಿಕ್ಕುವುದಿಲ್ಲಮ್ಮ.
ನಮ್ಮದು ತಪ್ಪಾಯ್ತು ಅಜ್ಜ.
ನನಗೆ ನಾನು ನನ್ನ ಎದ ನನ್ನ ಹೃದಯ ಬಿರಿಯುತ್ತಲಾಗಿದೆ.
ಪುಣ್ಯಾತ್ಮ, ಪಶ್ಚಾತ್ತಾಪವೇ ಪ್ರಾಯಶ್ಚಿತ.
ನನ್ನ ಹೃದಯ ಅರಳುವುದಕ್ಕೆ ತೊಡಗಿದೆ. ಆನಂದ ಸ್ವಾಮಿ, ಒಂದೆಡೆಯಲ್ಲಿ ಪಶ್ಚಾತ್ತಾಪ, ಮತ್ತೊಂದೆಡೆಯಲ್ಲಿ ಆನಂದ.
ಹಾ,
ನನಗೆ ಆನಂದ ಆನಂದ ಆನಂದೇ ಆನಂದ.
ಪರಮಾನಂದ. ಪರಮಾನಂದ.
ಪ್ರಭು, ಒಳ್ಳೆ ಉಪಕಾರ ಮಾಡಿರಿ ಸ್ವಾಮಿ.
ಮತ್ತೆ
ಎಲ್ಲಿಯಾದ್ರೂ ನೀವು ಬಾರದೇ ಇದ್ದರೆ ಏನಾದ್ರು ಅನಾಹುತ ಆಗುತ್ತಿತ್ತೋ ಏನೋ. ಸುಮ್ಮನೆ ಹೇಳುವಲ್ಲ, ನಾರದರು ಹೋದರೆ ಕಲಹ ಆಗುತ್ತದೆ ಅಂತ.
ಇದು ಕಲಹವ.
ಹ್ಮ್, ಇದು ಕಲಹ ಮೀರಿಸಿದ್ದಲ್ವ ಅವರು.
ಅಂದ
ಮೊಮ್ಮಗಳು ಹೊಡೆದ್ರೆ ಅಜ್ಜನಿಗೆ ಎಷ್ಟು ಹೊಡಿಬೋದು, ಅಜ್ಜ ಹೊಡೆದ್ರೆ ಮೊಮ್ಮಗಳಿಗೆ ಎಷ್ಟು ಹೊಡಿಬೋದು?
ಹೌದಪ್ಪ, ಒಂದು ಬಾಣವಾದ್ರೂ ನಾನು ಬಿಟ್ಟಿದ್ದೇನೆ.
ಹ್ಮ್ ಹ್ಮ್
ಸುಮ್ಮನೆ ರೋಷ ತೋರಿಸಿದ್ದು ಇವರು ಹೇಳಿದಾಗ ಇವರು ಹೇಳಿದಾಗ ದುಡ್ಡಿಗೆ ನೋಡಿಸುವುದು, ಒಮ್ಮೆ ಹೀಗೆ ನೋಡುದು, ಮತ್ತೆ ಅಲ್ಲ ಶಕ್ತಿ ಇಲ್ಲ ಅಂತಲ್ಲ, ಒಳಗಿನಿಂದ ಏನು ಆ ಹೊಡಿಬೇಡ, ಇವರಿಗೆ ಹೊಡಿಬೇಕಾದಲ್ಲ.
ಗುರಿ ನೋಡುದು ಅಂತೆ. ಆ ಆಡಂಬರದ ಗುರಿ ನೋಡುತ್ತಾ ಇರ್ಲಿಕ್ಕಿಲ್ಲ. ಅದು ಮನಸ್ಸು ಕೇಳುದಿಲ್ಲ, ಅಂತರಂಗ ಹೇಳ್ತಾ ಉಂಟು.
ಆ ಕಣ್ಣು ತಿಳಿಯುವುದಿಲ್ಲ,
ಹಾ,
ಹ್ಮ್
ಕರುಳು ತಿಳಿತದೆ.
ಹೌದಾ?
ಕಣ್ಣರಿಯದೇ ಇದ್ದದ್ದನ್ನು ಕರುಳು ಹೇಳ್ತಾ ಇದೆ.
ಹಾ,
ಹಾಗಾದ್ರೆ ನೀವು ಬಂದ ಮೇಲೆ ಸ್ಪಷ್ಟ ಆಯಿತು.
ಹ್ಮ್ ಅಜ್ಜ ಬೇಸರ ಯಾಕಜ್ಜ?
ನೋಡು, ಬೇಸರ ಮಾಡಬೇಡ ಕಂದ. ನಿನ್ನಿಂದಲಾಗಿ ನಮ್ಮ ಉಭಯ ಕುಲವು ಕೀರ್ತಿ ಹೊಂದಿತು ಈಗಾಗಲೇ.
ಹ್ಮ್
ನಿನ್ನ ಅಮ್ಮನ ಮನೆ ಇದು, ನಿನ್ನ ಅಜ್ಜಿ ಮನೆ ಅಲ್ಲ, ಹಾಗೆಲ್ಲ ತವರು ಮನೆಗೆ ಹೇಳುವಾಗೆಲ್ಲ ಅಜ್ಜಿ
ಹೌದು. ಹ್ಮ್
ಹಾಗೆ ಹೌದು, ಹಾಗೆ ಒಳ್ಳೆದು.
ಮನೆ ಅಂತ ಹೇಳುವ ಕ್ರಮ. ಹಾ, ರೂಢಿ ಭಾಷೆಯಲ್ಲಿ ಹಾಗೆ ಹೇಳುದಲ್ಲ.
ಆಮೇಲೆ ನಿನ್ನ ಅಮ್ಮನನ್ನು ಕೊಟ್ಟ ಮನೆ ಅದು ನಿನ್ನ ಮನೆ.
ಹೌದು.
ಹಾಗಾಗಿ ಉಭಯ ಮನೆಗಳಿಗೂ ಈ ಹೊತ್ತಿಗೆ ಕೀರ್ತಿಯನ್ನು ತಂದೆ ನಾನು.
ಹ್ಮ್
ನಿನ್ನ ನಿನ್ನಂತ ಒಂದು ಪರಾಕ್ರಮಿಯಾದ ಮೊಮ್ಮಗಳನ್ನು ಹೊಂದಿದೆ ಅಂದರೆ ಈ ಅಜ್ಜನಿಗೆ ಎಷ್ಟು ಸಂತೋಷ ಆಗಬೇಕು.
ನಿನ್ನ ಮೊಮ್ಮಗಳಲ್ಲೋ.
ದೋಷ ಆಯ್ತಮ್ಮ. ನನ್ನ ಎದೆ ಎತ್ತರ ಅಲ್ಲಿ ಸ್ವಲ್ಪ ಎತ್ತರವೇ ನೀನು.
ಹ್ಮ್
ಹಾಗೆಯೇ ನಿನ್ನ ಅಭಯವಾಗಿ ಬೇಡಿ, ಭಗವಂತ ನಿನ್ನನ್ನು ಅನುಗ್ರಹಿಸಲಿ.
ಹ ಹ್ಮ್
ಆದ್ರೆ ಬಹಳ ಕಾಲವಾಗಿ ಹೋಯ್ತು ನಾನು ಪಾಂಡ್ಯಾವನಿಗೆ ಬರದೆ.
ಹ ನೀನು ತಪ್ಪು ಮಾಡಿದ್ದಿ. ನೀ ಬರಬೇಕಿತ್ತು, ನಮ್ಮನ್ನು ನೋಡಬೇಕಿತ್ತು.
ಹೌದಮ್ಮ, ಏನು ಮಾಡುವುದಮ್ಮ, ರಾಜಕೀಯದಲ್ಲಿ ತೊಡಗಿಸಿಕೊಂಡವನಿಗೆ ಹಾಗೆಲ್ಲ ಬಂಧುತ್ವ ನೋಡಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಬಂದು ಹೋಗದಿದ್ರೆ ಬಂಧುತ್ವ ಕೆಡುತ್ತದೆ.
ರಾಜಕಾರಣಿಗಳಿಗೆ ಯಾರು ಪ್ರಜೆಗಳಿದ್ದಾರೋ ಅವರೇ ಬಂಧುಗಳು.
ಹ್ಮ್ ಹ್ಮ್ ಹ
ಆದ್ರೆ ಹಿರಿಯರ ಮಾತೊಂದುಂಟು, ಬಂಧು ದರ್ಶನ ಫಲಬಲ ಸಂಸಾರ ತರುವಿಂಗೆ.
ಹೌದು,
ಸಂಸಾರವೆಂಬಂತಹ ಮಹಾವೃಕ್ಷಕ್ಕೆ ಬಂಧು ದರ್ಶನವೇ ಒಂದು ಫಲ ಫಲ ಸಿಕ್ಕಿದ ಹಾಗೆ.
ಬಂಧುಗಳ ದರ್ಶನ. ಹ್ಮ್
ಈಗ ನೀನು ಸಿಕ್ಕಿದ ಮೇಲೆ ನಾನು ದೊಡ್ಡ ಫಲ ಸಿಕ್ಕಿದ ಹಾಗಾಯ್ತು ನನಗೆ.
ಹ್ಮ್
ನಾನು ಪೂರ್ವಾಪರ ಕೇಳ್ತೇನೆ ಅಂತ ಬೇಸರ ಮಾಡಬಾರ್ದು, ಸಂಬರ ಬೇಡ.
ಏನು? ಹ್ಮ್
ನನಗೆ ಅದಿಗೆ ನೀ ಬಂದಾಯ್ತು, ನನಗೆ ಅಲ್ಲಿಯ ಬಗ್ಗೆ ತಿಳಿಯಬೇಕು.
ಹೌದು. ಹ್ಮ್
ಮಗಳ ಬಗ್ಗೆ ಪ್ರೀತಿ ಇಲ್ಲದೆ ಅಲ್ಲ, ಅಳಿಯನ ಬಗ್ಗೆ ನನಗೆ ಪ್ರೇಮ ಇಲ್ಲದೆ ಅಲ್ಲ.
ಹ ಹ ಹ್ಮ್ ಅಯ್ಯೋ.
ಹೇಳಿದ್ರಲ್ಲ ರಾಜಕೀಯ ಅಂತ. ಅಪ್ಪ ಹೇಗಿದ್ದಾನೆ ಅಲೇಕೆ, ಅಮ್ಮ ಕಾಂಚನಮಾಲೆ ಹೇಗಿದ್ದಾಳೆ, ಆ ಪಾಂಡ್ಯ ದೇಶದ ರಾಜಕೀಯ ಹೇಗಿದೆ, ಪ್ರಜೆಗಳು ಪರಿಜನರು ಪುರಜನರು ಎಲ್ಲರೂ ಕ್ಷೇಮಿಗಳಾಗಿದ್ದಾರೆ.
ಹ್ಮ್ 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 ಹ್ಮ್
ನೀನು ಹೊರಡುವ ಕಾಲಕ್ಕೆ ಅವರೆಲ್ಲ ಹೇಗಿದ್ರು ಎಂಬ ವಿಷಯ ಕೇಳಬೇಕೆಂಬ ತವಕ ನನಗೆ ಮಗಳೇ.
ನನ್ನನ್ನು ಕಂಡಾಕ್ಷಣವೇ ಪಾಂಡ್ಯ ದೇಶದಲ್ಲಿರುವಂತಹ ಪ್ರಜೆಗಳು ಹೇಗಿದ್ದಾರೆ ಎನ್ನುವಂತಹ ತವಕ ನಿನಗೆ.
ಸಮಸ್ತ ಲೋಕಗಳದ್ದಾದಂತಹ ಕ್ಷೇಮವನ್ನು ಹಾರೈಸುವ ದೊರೆ ಯಾವತ್ತೂ ಹಾಗೆ.
ಹಾ
ಅಲ್ಲಿ ಹೇಗಿದೆ, ಇಲ್ಲಿ ಹೇಗಿದೆ, ಅಲ್ಲಿ ಹಾಳಾಗ್ಲಿ ಅಂತ ಬಯಸುವವನು ಅಲ್ವಮ್ಮ ನಾನು.
ಇಲ್ಲ ಇಲ್ಲ.
ಆರ್ಯಾವರ್ತ ಈ ಭರತ ಭೂಮಿ ಯಾವತ್ತು ಪ್ರತಿಯೊಬ್ಬರು ಕ್ಷೇಮದಿಂದ ಕಾಲ ಕಳೆಯಲಿ ಅಂತ ಹಾರೈಸುವ ಒಬ್ಬ ನಾನು.
ಹ್ಮ್ ಹ್ಮ್ ಪ್ರಜೆಗಳೆಲ್ಲರೂ ಸೌಖ್ಯದಿಂದಿದ್ದಾರೆ.
ಹ್ಮ್ ಹ
ಆದ್ರೆ ನನ್ನ ಅಪ್ಪನಾದಂತಹ ಮಲಯಕೇತ ಉದಯ ಕಾಲದಲ್ಲಿ ಶಿವೈಕ್ಯನಾಗಿ ಹೋದ.
ಹ
ಶಿವ ಸ್ತುತಿಯನ್ನೇ ಮಾಡಿಕೊಂಡು ಕೈಲಾಸವನ್ನು ಸೇರಿದ.
ಯೋಗಿಯಂತೆ ಹೊರಟು, ನಿಜವಾಗಿ ಯೋಗಿಯವರು, ರಾಜಯೋಗಿ.
ಹ್ಮ್ ಹ್ಮ್ ಅವ್ವೆಯಾದಂತಹ ಕಾಂಚನಾಮಾಲಿನಿ ಅವಳ ಆಶೀರ್ವಾದವನ್ನು ಪಡೆದೇ ಇಲ್ಲಿಯವರೆಗೆ ನಾನು ಬಂದವಳಿದ್ದೇನೆ.
ಹಾ ಆದೀತಮ್ಮ,
ನಾಡಿನ ಸಮಸ್ತ ಪ್ರಜೆಗಳು ಕೂಡ ಕ್ಷೇಮದಿಂದಿದ್ದಾರೆ.
ಒಳ್ಳೆಯದು.
ದಿಗ್ವಿಜಯಾರ್ಥಿಯಾಗಿ ಬಂದವಳಜ್ಜಯ್ಯ.
ದಿಗ್ವಿಜಯವನ್ನು ಮಾಡಬೇಕು ಅಂತ ನಿನಗೆ ಪ್ರೇರಣೆ ಆಗಿರ್ಬೇಕು.
ಹ್ಮ್
ಬಹುಶಃ ಹರ ಪ್ರೇರಣೆ ಇರಬೇಕು. ದೇವರ ಪ್ರೇರಣೆ ಇಲ್ಲದೆ ಯಾವ ಒಳ್ಳೆ ಕೆಲಸ ನಡೆಯುತ್ತದೆ?
ಹೌದು.
ಸದಾಶಿವನ ಪ್ರೇರಣೆ ಅಲ್ಲ.
ಹ್ಮ್ ಹ್ಮ್
ಆದೀತು.
ಶುಭ ಶಕುನ.
ಜಪ ಮಾಡಬೇಕು ನನಗೆ ಅಂತ ಉಪದೇಶ ಮಾಡಿದ ಹಾಗಾಯ್ತು.
ಹ್ಮ್
ಜಪ ಸರವೇ ಕಡೀತು ಸಾಕು. ನನಗೊಂದು ನಿಮಗೊಂದು ಉತ್ತಮ ಸರ ಕೊಡಿಸ್ತೇನೆ, ನನಗೊಂದು ಸರ ಬೇಕು ಜಪ ಮಾಡ್ಲಿಕ್ಕೆ.
ತೊಂದರೆ ಇಲ್ಲಪ್ಪ, ನಮ್ಮಲ್ಲಿರುವುದೇ ಇಂಥದ್ದು.
ಮಗಳೇ, ನೀನೀಗ ಇಲ್ಲಿಂದ ನಾಡಿಗೆ ಹೋಗುವುದು ಅಂತಾದ್ರೆ ಜೊತೆಗೆ ನಾನು ಬರ್ತೇನೆ.
ಅಜ್ಜ, ನಾಡಿಗೆ ಹೋಗುವಳಲ್ಲ ನಾನು, ದಿಗ್ವಿಜಯಾರ್ಥಿಯಾಗಿ ನಾನು ಮುಂದೆ ಮುಂದೆ ಹೋಗುವವಳು,
ಮತ್ತೆ ದಿಗ್ವಿಜಯವೆಲ್ಲವನ್ನು ಪೂರೈಸಿ ಆಮೇಲೆ ನಗರಕ್ಕೆ ಹೋಗುವುದು.
ನಗರಕ್ಕೆ ಹೋಗುದು.
ಆದೀತಮ್ಮ, ಸಂತೋಷ.
ಹ್ಮ್ ಹ್ಮ್
ಆದ್ರೆ
ಹಾಗೆ ಹೋಗುದಲ್ಲ, ಹೇಗೂ ಇಲ್ಲಿಗೆ ಬಂದ ಆಯ್ತಲ್ಲ, ಇನ್ನು ಯುದ್ಧ ಮಾಡುದಿಲ್ಲ. ಬಂದಂತ ನೀನು ಕಡಿಮೆಯಲ್ಲಿ ಒಂದು ವಾರವಾದ್ರೂ ಇಲ್ಲಿ ನಿಂತು ಅತ್ಯನ ಆತಿಥ್ಯ ಸ್ವೀಕಾರ ಮಾಡಿ ಆಮೇಲೆ ಹೋಗ್ಬೇಕು.
ಹ್ಮ್
ಅಲ್ಲ, ನನ್ನ ಮನಸ್ಸು ನಿನಗೆ ಗೊತ್ತಾಗ್ತದೆ ಹೇಗೆ ಅಂತ.
ಅದು ನನ್ನ ಮನಸ್ಸಿನಲ್ಲಿ ಎಣಿಸಿದ್ದನ್ನು ನೀವು ಹೇಳ್ತೀರಿ.
ಆ ಮತ್ತೆ ಅದಕ್ಕೆ ನಾಲ್ಕು ಅಂತ ಹೇಳುದು.
ಹಾ, ಆದಿತ್ತು. ನಾನು ಹೇಳಬೇಕು ಅಂತ ಹೊರಡುವಾಗ ನೀವು ಹೇಳಿ.
ಇನ್ನು ಹೇಳು, ಹತ್ತು ದಿನ ನಾನು ಒಂದು ವಾರ ಹೇಳು.
ಮಗಳೇ, ಸ್ವಲ್ಪ ದಿವಸವಾದರೂ ಈ ಅಜ್ಜನೊಂದಿಗಿದ್ದು ಅವ ಮಾವ ಎಷ್ಟು ಬೇಸರ ಮಾಡ್ತಾ ಇದ್ದಾನೇನೋ ದೃಢ ದೃಢಸೇನ, ಅವನಿಗೂ ಭರವಸೆ ಹೇಳ್ಬೇಕು.
ಅಜ್ಜ. ಹ್ಮ್ ಹ್ಮ್ ದೃಢಸೇನ. ಹ್ಮ್ ಹ
ಆದ ಕಾರಣ ನಮ್ಮೊಂದಿಗೆ ಸ್ವಲ್ಪ ಕಾಲವಾದರೂ ಇದ್ದು ನಮಗೆಲ್ಲರಿಗೂ ಸಂತೋಷವನ್ನು ಉಣ್ಣಿಸು.
ಹ್ಮ್ ಆ
ಆಮೇಲೆ ನಿನ್ನ ದಿಗ್ವಿಜಯದಲ್ಲಿ ಮುಂದುವರಿ.
ಆದೀತು.
ನಮ್ಮ ಕಾಶ್ಮೀರದ ಸೇನೆ ಸ್ವಲ್ಪ ಉಂಟು, ಬೇಕಾದ್ರೆ
ಅದನ್ನು ಕೂಡಿಕೊಂಡು ಹೋಗುತ್ತೇನೆ.
ಅವರನ್ನು ಕೊಡ್ತೇನೆ.
ಹ್ಮ್ ಹ್ಮ್ ಹ
ಆ ಸೇನೆಯ ಜೊತೆಗೆ ದಿಗ್ವಿಜಯವನ್ನು ಮುಂದುವರಿಸು. ನಿನಗೆ ಲೋಕೋತ್ತರ ವಿಜಯವಾಗಲಿ. ಭಗವಂತ ಪರಮೇಶ್ವರನ ಅನುಗ್ರಹಿಸಲಿ. ಈ ಕಾಲಕ್ಕೆ ಮನ ತುಂಬಿ ಹರಸ್ತಾ ಇದ್ದೇನೆ.
ಆ
ಹೋದ ಕಡೆ ಎಲ್ಲ ನಿನ್ನ ಪಾಲಿಗೆ ಜಯವೇ ಉಂಟಾಗ.
ನಿಮ್ಮ ಆಶೀರ್ವಾದಗಳು ನನಗೆ.
ನಾನು ಹಾಗಾದ್ರೆ ಬಾ ಹೀಗೆ.